ತಮಿಳುನಾಡು ಸರ್ಕಾರದ ವಿರುದ್ಧವಾಗಿ ಸಚಿವೆ nirmala sitharaman ಗರಂ ಆಗಿದ್ದಾರೆ. ರೂಪಾಯಿ ಚಿಹ್ನೆಯನ್ನ ಬದಲು ಮಾಡಿದ್ದಾರಲ್ಲ ತಮಿಳುನಾಡು, ಈ ರೂಪಾಯಿ ಚಿಹ್ನೆ ಬದಲಿಗೆ ಆ ರುಪಿಗೊಂದು ಚಿಹ್ನೆ ಇರುತ್ತಲ್ಲ, ಅದು ಹಿಂದಿಯ ಆರ್ ರಾ ರಾ ಈ ಒಂದು ಅಕ್ಷರವನ್ನು ಹೋಲುತ್ತದು. ಅದನ್ನು ತೆಗೆದು ಅದರ ಬದಲಿಗೆ ತಮಿಳುನಾಡಲ್ಲೇ ತಮಿಳಿನ ಅಕ್ಷರ ಇದೆಯಲ್ಲ ರು ಅಂಥೇಳಿ ಅದನ್ನು ಬರೆದಿದ್ದಾರೆ ಅಂತ. ಈ ವಿಚಾರಕ್ಕೆ ಕೇಂದ್ರ ಹಣಕಾಸು ಸಚಿವೆ nirmala sitharaman ಕೆಂಡಾಮಂಡಲವಾಗಿದ್ದಾರೆ. ತಮಿಳು ಭಾಷೆಯಲ್ಲಿಯೇ ಸವಿವರವಾದಂಥ ಟ್ವೀಟನ್ನು ಮಾಡಿ ಸ್ಟಾಲಿನ್ ಸರ್ಕಾರಕ್ಕೆ ಟಾಂಟ್ ಕೊಟ್ಟಿದ್ದಾರೆ nirmala sitharaman ಅವರು. ತಮಿಳು ಭಾಷೆಯಲ್ಲಿ ಟ್ವೀಟ್ ಮಾಡಿದ್ದಾರೆ ಅವರು, ಹಿಂದಿಲಿ ಮಾಡಿಲ್ಲ ಅವರು. ತಮಿಳಲ್ಲೇ ಸ್ಟಾಲಿನ್ಗೆ ಅರ್ಥ ಆಗಲಿ, ಇದು ಸ್ಟಾಲಿನ್ ಸರ್ಕಾರಕ್ಕೆ ಅರ್ಥ ಆಗಲಿ ಅಂತ ಹೇಳಿ ಟಾಂಟ್ ಕೊಟ್ಟಿದ್ದಾರೆ. ತಮಿಳುನಾಡು ಸರ್ಕಾರದ ಈ ನಡೆ ಇದೆಯಲ್ಲ, ಇದು ಬಹಳ ಅಪಾಯಕಾರಿ ಮನಸ್ಥಿತಿಯನ್ನು ಸೂಚಿಸುತ್ತೆ. ಇದು ಪ್ರಾದೇಶಿಕ ಹೆಮ್ಮೆಯ ನೆಪದಲ್ಲಿ ವಿಯೋಜನೆಯ ಭಾವನೆಯನ್ನು ಉತ್ತೇಜನ ಮಾಡುತ್ತೆ. ಇದು ವಿಘಟನೆಯನ್ನು ಉತ್ತೇಜನ ಮಾಡುವಂಥ ಬೆಳವಣಿಗೆ ಇದು. ಜನಪ್ರತಿನಿಧಿಗಳು ರಾಷ್ಟ್ರದ ಸಾರ್ವಭೌಮತ್ವ ಸಮಗ್ರತೆಯನ್ನು ಎತ್ತಿ ಹಿಡಿಯಬೇಕಾಗತ್ತೆ. ಈ ಬಗ್ಗೆ ತಾನು ಸ್ಥಳೀಯವಾದವನ್ನು ಎತ್ತಿ ಹಿಡಿತೀನಿ, ಪ್ರಾದೇಶಿಕ ಹೆಮ್ಮೆಯನ್ನು ನಾನು ಎತ್ತಿ ಹಿಡಿತೀನಿ ಅನ್ನೋ ಭರದಲ್ಲಿ ಒಂದು ದೇಶದ ವಿಚಾರದಲ್ಲಿ ವಿಘಟನೆಯ ಮನಸ್ಥಿತಿ ಆಗ್ಬಿಡುತ್ತೆ ಇದು. ಅಂತಹ ಭಾವನೆಯನ್ನು ಎನ್ಕರೇಜ್ ಮಾಡಿದಂತಾಗತ್ತೆ ಇದು. ಯಾವುದೇ ಜನಪ್ರತಿನಿಧಿ ಆದಂಥವರು ರಾಷ್ಟ್ರದ ಸಾರ್ವಭೌಮತ್ವ ಸಮಗ್ರತೆಯನ್ನು ಎತ್ತಿ ಹಿಡಿಬೇಕು. ಈ ಬಗ್ಗೆ ಸಂವಿಧಾನದ ಅಡಿಯಲ್ಲಿಯೇ ಎಲ್ಲರೂ ಪ್ರಮಾಣ ಮಾಡ್ಕೊಂಡು ಬಂದಿರ್ತೀವಿ ನಾವು. ರೂಪಾಯಿ ಚಿಹ್ನೆಯನ್ನು ತೆಗೆದುಹಾಕೋದು ಈ ಪ್ರತಿಜ್ಞೆಗೆನೇ ವಿರುದ್ಧ, ಇದು ರಾಷ್ಟ್ರೀಯ ಏಕತೆಯನ್ನು ದುರ್ಬಲ ಮಾಡುತ್ತೆ ಅಂತ ಟ್ವೀಟ್ ಮಾಡಿದ್ದಾರೆ. ರೂಪಾಯಿ ಚಿಹ್ನೆ ಬಗ್ಗೆ ಸಮಸ್ಯೆ ಇದ್ದರೆ ಎರಡು ಸಾವಿರದ ಹತ್ತರಲ್ಲೇ ಇದೇ ತಮಿಳುನಾಡು ಪ್ರತಿಭಟನೆ ಮಾಡಬೇಕಾಗಿತ್ತು. ಸುಮಾರು ಹದಿನೈದು ವರ್ಷಗಳಾದಮೇಲೆ ಈಗ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇವರು? ಯು ಪಿ ಎ ಆಡಳಿತದಲ್ಲಿಯೇ ರೂಪಾಯಿ ಚಿಹ್ನೆಯನ್ನು ಅಂಗೀಕರಿಸಲಾಗಿತ್ತು. ಡಿ ಎಂ ಕೆ ಮಾಜಿ ಶಾಸಕ ಎನ್ ಧರ್ಮಲಿಂಗಂ ಅವರ ಮಗ ಇದನ್ನು ಡಿಸೈನ್ ಮಾಡಿದ್ದು, ಬೇರೆ ಯಾರೂ ಅಲ್ಲ. ಈಗ ಆ ಚಿಹ್ನೆಯನ್ನು ತೆಗೆದುಹಾಕುವ ಮೂಲಕ ರಾಷ್ಟ್ರೀಯ ಚಿಹ್ನೆಯನ್ನು ತಿರಸ್ಕರಿಸ್ತಾ ಇದ್ದಾರೆ ಇವರು ಅಂಥೇಳಿ ಎಕ್ಸ್ನಲ್ಲಿ ಸುದೀರ್ಘವಾದಂಥ ಟ್ವೀಟನ್ನು ಮಾಡಿ nirmala sitharaman ಕಿಡಿಕಾರಿದ್ದಾರೆ.